ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವೆಲ್ಲರೂ ಆರಾಮಿದ್ದೇವೆ ನೋಡ್ರಿ. ಬರ್ರಿ, ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಇವಾಗ ಲಾಗ್ ನೋಡ್ರಿ, ನಾನು ಎದ್ರದ್ದು ಎದ್ರ ಬಗ್ಗೆ ಮಾಡತ್ತೀನಂದ್ರೆ ನಮ್ಮ ಮನೆ ಹೋಮ್ ಟೂರ್ ಮಾಡತ್ತೀನಿ ರೀ. ಆಲ್ರೆಡಿ ನಾವು ಹೋಮ್ ಟೂರ್ ಮಾಡೀವಿ, ಅಂದ್ರೆ ಎರಡು ಸಲ ಮಾಡೀವಿ. ಇದು ನಮ್ಮ ಮನೆ ಫುಲ್, ನಮ್ಮ ಮನೆ ಮುಂದಿನ ಹಿಡ್ದು ಹಿಂದಿನ ತನಕ ಎಷ್ಟು ಅದ ಮನೆ ಅಂತೇಳಿ ತೋರಿಸ್ಬೇಕಂತೇಳಿ ಮತ್ತೊಮ್ಮೆ ಹೋಮ್ ಟೂರ್ ಮಾಡತ್ತೀವಿ ರೀ. ಯಾಕಂದ್ರೆ ಭಾಳ ಮಂದಿ ಕಮೆಂಟ್ದಾಗ ಕೇಳಿದ್ರಿ, ನಿಮ್ಮ ಮನೆ ಫುಲ್ ಮನೆ ಎಷ್ಟು ಅದ ತೋರಿಸ್ರಿ, ನಿಮ್ಮ ಜಾಗ ಎಷ್ಟು ಅದ ತೋರಿಸ್ರಿ ಅಂತೇಳಿ. ನಮ್ಗಂತೂ ಹೊಲ ಇಲ್ರಿ, ಅದ್ರ ಮನೆ ಸರ್ಕಾರ ಮನೆ ಅದ, ಸರ್ಕಾರ ಮನೆ ಎಷ್ಟದ ಅಂತೇಳಿ ತೋರ್ಸೋತೀವಿ ರೀ. ಬರ್ರಿ ತೋರಿಸ್ತೀನಿ ನಿಮ್ಗೆ ನಮ್ಮ ಮನೆ ಎಷ್ಟದ ಅಂತೇಳಿ. ಇದು ನಮ್ದು ನೆಗಣಿ ಮನೆ ಅದ ರೀ. ಅಂದ್ರ ಹಿಂದ ನಮ್ಮ ನೆಗಣಿಗಳು ಇರ್ತಾರ್ರಿ, ಇಬ್ಬರು ಮಂದಿ ನೆಗಣಿದಾರ ಇರ್ತಾರ್ರಿ, ಮುಂದಿಬ್ರು ಹಿಂದಿಬ್ರು ಇದ್ದೇವ್ರಿ ನಾವು. ಅಂದ್ರ ಒಬ್ಬಾಕಿ ತವ್ರ ಮನೆಗೆ ಹೋಗ್ಯಾಳ್ರಿ, ಇನ್ನ ನಾಲ್ಕು ಜನ ಇದ್ದೀವಲ್ರಿ. ಅದಕ್ಕೆ ಈಚೆ ಕಡೆ ಮನ್ಯಾಗ ಒಬ್ರು, ಈಚೆ ಕಡೆ ಮನ್ಯಾಗ ಒಬ್ರು, ಎರಡು ಮನೆ ಅದಾವ ನೋಡ್ರಿ ಇಲ್ಲೇ ಬಾಜುದಾಗ. ಯಾಕಂದ್ರ ನಾವು ಒಳಗೆ ಹೋಗಲ್ರಿ, ಅಲ್ಲಿ ಕೀಲಿ ಹಾಕ್ಯಾರ್ರಿ, ಅದಕ್ಕೆಲ್ಲ ಒಳಗೆ ಹೋಗಲ್ಲ. ಕೀಲಿ ಹಾಕೊಂಡು ತೊಗೊಂಡ್ ಹೋಗ್ಯಾರ ಅವ್ರ ಸಂಗಟ. ಮನ್ಯಾಗ ಹೋತಿದ್ದೇವ್ರಿ, ಅದ್ರ ಅಲ್ಲಿ ಏನು ಸಾಮಾನಿಲ್ಲ ಏನೂ ಇಲ್ಲ, ಎಲ್ಲ ಗಟ್ಟಿಟ್ಟು ಮಾಡಿ ಹೋಗ್ಯಾರ ಅಂತೇಳಿ ಹೋಗಲ್ರಿ. ಒಳಗೆ ನಾವು ಏನ್ರ ಇಡೋದಿತ್ತಂದ್ರ ಹೋತೇವ್ರಿ, ಏನು ಇಡೋದಿಲ್ಲ ಅಂತೇಳಿ ನಾ ನೀವು ಕೇಳಿರತ್ತೇಳಿ ನಾವು ಹೋಮ್ ಟೂರ್ ಮಾಡತ್ತೀನಿ ರೀ. ನೋಡ್ರಿ, ಇಲ್ಲಿ ಎರಡು ಕೋಲಿ ಅದಾವು. ಇದೊಂದು ಅಡ್ಗೆ ಮಾಡಕ್ಕೆ ಕೋಲಿ ಅದ್ರಿ ನಮ್ಮ ದೊಡ್ಡ ನೆಗಣಿದು. ಇದೊಂದು ಕೋಲಿ ಅದ್ರಿ, ಈಚೆ ಕಡೆ ಬಾಕಲ ಅದ್ರಿ, ಅದ್ರ ಕಾಣಲ್ಲ ಐತಿ, ಒಳಕ್ ಅದರಿ ಒಂದ್ ಸ್ವಲ್ಪ. ಇಲ್ಲಿ ಇಬ್ಬರು ಇರ್ತಾರ ನೋಡ್ರಿ, ಇಷ್ಟು ಜಾಗದಾಗ ಇಬ್ರು ಇರ್ತಾರ. ಅಲ್ಲಿ ಕೆರೆ ಮ್ಯಾಲ ನೋಡ್ರಿ, ಅಲ್ಲಿ ಕಟ್ಗೆ ಹಾಕಿವಿ ನಾವು. ಆ ಕಟ್ಗೆ ದಶದಿಂದ ಅಷ್ಟು ಹಿಡಿದು ನಮ್ಮ ಜಾಗ ಅದ ನೋಡ್ರಿ. ನೋಡ್ರಿ, ಅಲ್ಲೆಲ್ಲ ಗಿಡಗಳು ಹಚ್ಚೀವಿ, ಇನ್ನೂ ಗಿಡ ಹಚ್ಚಾರ್ರಿ ನಮ್ಮ ಮಾವ. ಅಂದ್ರ ನಮ್ದು ಮನೆಯವ್ರದ್ದು ಅಣ್ಣ ರೀ, ದೊಡ್ಡವರು, ನಮ್ಮ ಭಾವ ರೀ, ದೊಡ್ಡ ಭಾವ, ಅವ್ರ ಗಿಡ ಹಚ್ಚಾರ್ರಿ. ಮುಂದಿನ ಗಿಡ ಅದಲ್ರಿ, ಅದನ್ನು ಅವರೇ ಹಚ್ಚಾರ್ರಿ. ಇದೊಂದು ಆಮೇಲೆ ಈ ಚಳಿ ಗಿಡ, ಹೂವಿನ ಗಿಡ ಆತ ನೋಡ್ರಿ, ಎಷ್ಟು ಚಂದ ಹಚ್ಚಾರ. ಅವ್ರು ಹೋಗ್ಯಾರಂದ್ರಿ ಬಿ ಅಲ್ಲಿ ಅಲ್ಲಿ ನೀರು ಹಾಕ್ತೀವಲ್ರಿ, ನೀ ಮಳೆ ನೀರಿಗಾಗಿ ಆಯಿನೂ ಒಮ್ಮೊಮ್ಮೆ ಬಂದು ನೀರು ಹಾಕ್ತಾಳ. ಅದ್ರ ಸಲಾಗ ಹೂವು ಎಷ್ಟು ಚಂದ ಬಿಟ್ಟಾವು. ಈಚೆ ಕಡೆನೂ ಗಿಡ ಹಚ್ಚಾರ್ರಿ, ನೆರಳು ಬೇಕಲ್ರಿ, ಅದಕ್ಕೆ ಗಿಡಗಳು ಹಚ್ಚಾರ. ಯಾವಾಗ ಮುಂದೆ ನಮಗೆ ಮನೆ ಕಟ್ಟೋದಾಗ್ತದ ಅವಾಗ ತೆಗಿಬೇಕ್ರಿ ಗಿಡ. ತೆಗಿಯೋದಾಯ್ತು ತೆಗಿತೇವೆ, ತೆಗಿಲಿಕ್ಕಂದ್ರ ಅಷ್ಟೇ ಇಡ್ತೇವ್ರಿ. ದೊಡ್ಡ ಅದಂದ್ರೆ ಇಡ್ತೀವಿ ರೀ. ಅಲ್ಲಿ ತೋರಿಸ್ತೀನಿ ನಾವು ಕಟ್ಗೆ ಆತ ನಮ್ಮ ಜಾಗ ಎಷ್ಟದ ಅಂತೇಳಿ ಕಟ್ಗೆ ಹಾಕ್ಬೇಕಂತ. ನೋಡ್ರಿ ಇಲ್ಲಿ, ಇದು ನಾವು ಇಲ್ಲಿ ನಮ್ಮ ಆಯಿ ಕಟ್ಗೆ ಹಾಕ್ಯಾರ್ರಿ. ದಂಧಿ ಹೋತಾಳಲ್ರಿ, ಅದಕ್ಕೆ ಬರಮತ್ತಿಗೆ ಒಂದೊಂದು ಹೊರಿ ಕಟ್ಗೆ ತಂದ್ರ ಅಂದ್ರ ಇಲ್ಲಿ ಕಟ್ಗೆ ಹಾಕ್ಯಾರ್ರಿ. ಅಲ್ಲಿದ್ರ ನಮ್ಮ ದೊಡ್ಡ ನೆಗೆ ಅವು ಅವ್ರು ಕಟ್ಗೆ ಹಾಕ್ಯಾರ. ಆಮೇಲೆ ಹಿಂದ ಆ ಕಡೆ ನಮ್ಮ ಮನೆ ಹಿಂದತ ಪತ್ರ ಶೆಡ್ಡಿಂದ ಅಂದ್ರ ಅಲ್ಲಿ ಹಿಂದ ಚಿತ್ತಾಪಳ ಗಿಡ ಅವ್ರಿ. ಚಿತ್ತಾಪಳ ಕಾಯಿ ಅಂತೂ ಭಾರಿ ಆತಾವ್ರಿ. ಅಷ್ಟು ದಮ್ಮು ದಮ್ಮು ಚಿತ್ತಾಪಳ ಕಾಯಿ ಆತಾವ್ರಿ. ಅದ್ರ ಒಂದು ಗಿಡ ಉಳ್ಳ್ಯಾದ್ರಿ, ಇನ್ನೊಂದು ಗಿಡ ಚಂದ ಅದ ರೀ. ಹಿಂದಿನ ಬಾಜು ಐತ್ರಿ, ಮುಂದೆ ಇಲ್ರಿ ಅದು. ಇಷ್ಟ ಐತ್ ನೋಡ್ರಿ. ಅಂದ್ರ ನಾವು ಕಟ್ಗೆ ಹಾಕಷ್ಟು ಇಲ್ಲಿ ಎರಡು ಮೂರು ಕೋಲಿ ಆಗಷ್ಟು ಜಾಗ ಅದ್ರಿ. ಇಲ್ಲಿ ನಾವು ಕಟ್ಗೆ ಅಷ್ಟು ಹಾಕ್ತೇವಲ್ರಿ, ಅಷ್ಟು ಇಲ್ಲಿ ಎರಡು ಮೂರು ಕೋಲಿ ಹಾಕ್ ಆಗಾಡ್ ಜಾಗ ಅದ್ರಿ ಕಟ್ಗೆ ಹಾಕದೆ. ಇಲ್ಲಿ ಅಚಾನಕ್ ನಾಳೆಗೆ ಎಲ್ಲರೂ ಜಾಗ ಹಂಚ್ಕೊಂಡೆ ಅಂದ್ರೆ ಕಟ್ಗೆ ಹಾಕ್ಲಿಕ್ಕೆ ಜಾಗ ಉಳಿಯಲ್ರಿ ನಮ್ಗೆ. ಕಟ್ಗೆ ಎಲ್ಲ ಮನೆಗೆ ಇಟ್ಕೋಬೇಕಾಗ್ತದ. ನೋಡ್ರಿ ಅಲ್ಲಿ ಅಲ್ಲಿ ತಕ ನೋಡ್ರಿ ಫುಲ್ ಅದೇನು ಪತ್ರ ಶೆಡ್ ಮೂಲಿ ಅದಲ್ರಿ, ಅಲ್ಲಿ ಹಿಡ್ದು ಅಷ್ಟು ಅದ ರೀ. ಮತ್ತು ಅಚ್ಚಿ ಕಡೆ ನಾವು ಏನ್ರಿ ಬಾಕಲ ಅಂತ ಬಿಟ್ಟಿವಿ ಅಂದ್ರೆ ನಾಳೆ ಮನೆ ಕಟ್ಕೊಂಬತ್ತಿಗಿ ಅಚ್ಚಿ ಕಡೆನೂ ನಮ್ಗೆ ಹೈಲಿಕ್ಕೆ ಹಾದಿ ಅದ ರೀ. ಆ ಕಡೆ ಅಚ್ಚಿ ಕಡೆ ಮನೆಯವ್ರಿಗೆ ಈಚೆ ಕಡೆ ಮನೆಯವ್ರಿಗೆ ಮೂರು ಫೂಟ ಇದು ಇರ್ತದ್ರಿ ಜಾಗ. ನಡ್ಬಾಕ ಅವ್ರಿಗೆ ಅರ್ಧ ನಮ್ಗೆ ಅರ್ಧ ಹಿಂಗೆ ಹಾದಿ ಇರ್ತದ್ರಿ. ಅದಕ್ಕೆ ಅಚ್ಚಿ ಕಡೆನೂ ಹೈಬೋದು, ಈಚೆ ಕಡೆನೂ ಹೈಬೋದು ರೀ. ನಾವು ಮನೆ ಅಂದ್ರೆ ಈಗ ನಾವು ಹೈಯಲ್ರಿ, ಹಿಂಗೆ ಏನ್ರ ಇತ್ತಂದ್ರೆ ಅಚ್ಚಿ ಕಡೆ ಹೋಗ್ಬೇಕು, ಇಲ್ಲಿಕಂದ್ರೆ ಇಲ್ರಿ.
ಜಾಸ್ತಿ ನಾವು ಈ ಕಡೆ ಐತೇವು. ಬರ್ರಿ ಇವಾಗ ಮುಂದೆ ಹೋಗೋಣಂತ. ಇದು ಮನಿ ಇದ್ರ ಬ್ಯಾರೆದವ್ರದರಿ, ಇದು ನಮ್ದಲ್ರಿ. ಇದು ಈಚೆ ಕಡೆ ಸೈಡ್ ಇಷ್ಟೇ ಇದು ಅಷ್ಟು ಎಷ್ಟದಲ್ರಿ ಇಲ್ಲಿ ಹಿಡ್ದಲ್ಲಿ ತನ ಇದಷ್ಟು ನಮ್ದೇ ರೀ. ಇದಿಷ್ಟು ಬ್ಯಾರೆದವ್ರದ್ರಿ, ಇದು ನಮ್ದಲ್ರಿ ಮನಿ. ನೋಡ್ರಿ ಇಲ್ಲಿ ಮೂರ್ ನಳ ಹಾಕ್ಯಾರ್ರಿ ಇದೇ ಹಿಂದ, ಯಾಕಂದ್ರ ಹಿಂದೆ ಇರ್ತಾರಲ್ರಿ ಹಿಂದಿನವ್ರಿಗೆ ಬೇಕಂತೇಳಿ ಮೂರ್ ನಳ ಹಾಕ್ಯಾರ. ಸರ್ಕಾರ ನಳ ಅದಾವ್ರಿ ಇವು. ನಳದ ಹಾಕ್ಯಾರ್ರಿ. ಅಲ್ಲಿ ಮುಂದ್ ಎರಡ್ ಅದಾವ್ರಿ, ಇಲ್ಲಿ ಮೂರ್ ಅದಾವ್ರಿ. ಮುಂದನು ಹಾಕ್ಯಾರ್ರಿ ನಮಗ. ಮುಂದ್ ಎರಡ್ ಮನಿ ಅವ, ಇಲ್ಲಿ ಹಿಂದ್ ಮೂರ್ ಮಂದಿಗ್ ಬೇಕಲ್ರಿ, ಅದಕ್ಕ ಮೂರ್ ನಳ ಹಾಕ್ಯಾರ. ವಾಡಿ ನೋಡ್ರಿ ಎಷ್ಟ್ ಇದದ, ಇಲ್ಲಿ ತಲಿಗೆ ಹತ್ತದ ನಿಂತರ, ಯಾಕಂದ್ರ ಗಾರ್ಯಾಗದ್ರಿ ಮನಿ. ರೋಡ್ ಆಗೈತಲ್ರಿ, ರೋಡ ಮನಿ ಎಷ್ಟ್ ಎತ್ತರ ಆಗೈತಿ, ಅದಕ್ಕಾಗಿ ಮನಿ ಗಾರ್ಯಾಗ ಆಗೈತಿ. ನಮಗೇನೋ ಅನ್ಸಲ್ರಿ. ಇವಾಗೆಲ್ಲ ನಮ್ಗ ರಾಟಿ ಬಿದ್ದದ ಮನಿ. ಅವಾಗ ಇನ್ನ ಭಾಳ ಗಾರಿ ಇತ್ರಿ, ಇವಾಗ ಒಂದ್ ಸ್ವಲ್ಪ ಎತ್ತರ ಮಾಡ್ಕೊಂಡಾರ ಅಂತೇಳಿ ಇವಾಗ ಒಂದ್ ಸ್ವಲ್ಪ ಚಂದ ಆಗೈತ್ರಿ ಮನಿ. ಬರ್ರಿ ಹೋಗೋಣತ್ ಮುಂದ. ನೋಡ್ರಿ ಇಲ್ಲಿ ಬಂದೇವ್ರಿ ನಮ್ಮ ಮನಿ ಮುಂದ ಅಂಗಳದಾಗ ಎಷ್ಟ್ ಅಂಗಳ ಐತಿ ನೋಡ್ರಿ ಇಲ್ಲಿ. ಫುಲ್ ಎಲ್ಲಾ ಗಿಡ ಇಲ್ಲಿ ನಾಲ್ಯಾಗೆಲ್ಲಾ ಗಿಡ ಹಚ್ಚಾಡ್ರಿ ನಮ್ಮ ಮಾಯಿ. ಆ ಸೀತಾಫಲ ಗಿಡ, ಆಮೇಲ ಔಡಲ್ ಗಿಡ, ಎಲ್ಲಾ ಗಿಡಗಳು ಒಂದೊಂದ್ ತರಕಾರಿ ಗಿಡ ಹಚ್ಚಾಡ್ರಿ. ಯಾಕಂದ್ರ ಬೇಸಿಗೆ ಮತ್ತ ಈ ಮಳೆಗಾಲದಾಗ ಹೇಳ್ತಾವ, ಮತ್ತ ಬ್ಯಾಸ್ಗ್ಯಾಗ ನೆರಳು ಆತಾವ ಅಂತೇಳಿ ಹಚ್ಚಾಡ್ರಿ. ನಮ್ಮ ಮನಿ ಮಾರಿ ಮುಂದೆ ಇಷ್ಟು ಪಟಾಂಗಳ ಅದಾವ್ರಿ. ಆ ಗಿಡ ಆಲ್ರೆಡಿ ನಿಮ್ಗೆ ತೋರಿಸಿದೇವ್ರಿ. ಅಂದ್ರ ಇವಾಗ ಒಂದ್ ಗಿಡ ಅದರಿಲ್ರಿ, ಇನ್ನೊಂದ್ ಇಲ್ಲಿ ಹಚ್ಚಿದೇವ್ರಿ. ಅದು ಸಣ್ಣ ಇದ್ರಕಳಿಗೆ ಮುರಿದ್ ಬಿತ್ರಿ. ಇದು ಒಂದೇ ಚಂದ ಸಿಗ್ತದ್ರಿ, ಚಂದ ಬೆಳಿಗತ್ತದ. ಇದೆಲ್ಲ ಸೈಡಿಂದೆಲ್ಲ ಮೊನ್ನೆ ಕಡ್ದಾರ್ರಿ ಅವರು, ಯಾಕಂದ್ರ ಅಷ್ಟು ತಳಗ್ ಬಾಗ್ಲಾಗತೈತ್ರಿ, ಮತ್ತ್ ಅಲ್ಲಿ ತಳಗ್ ಬಾಗ್ತದ ಅಂತೇಳಿ ಆ ಚಂಡಿ ಚಂಡಿ ಹಾಕ್ತಾರ್ರಿ. ಇವಾಗ ಎತ್ತರ ಮ್ಯಾಲ ಹೊಂಟದ್ರಿ ನೋಡ್ರಿ, ಎಷ್ಟ್ ಚಂದ ಆಗೈತಿ ಇದೇ ಗಿಡ. ಬ್ಯಾಸ್ಗೆ ಅಂತೂ ಭಾಳ ನೆರಳಾಗೈತ್ರಿ ನಮ್ಗಂತೂ, ಭಾಳ ಅಂದ್ರ ಭಾಳ ನೆರಳಾಗೈತಿ. ನೋಡ್ರಿ ಇಲ್ಲಿ ಎರಡ್ ನಳ ಅದಾವು. ಮತ್ತ ನಮ್ದು ಜ ಜಳಕ ಮಾಡೋದು ಚೂಲಿ ಇರೋದು, ಅದ ಜಳಕ ಮಾಡೋದು ಅದಷ್ಟೇ ಒಂದ್ ನಾಲ್ಕು ಪತ್ರ ಹೊಡೆದ್ಕೆರೆ ಅಷ್ಟೇ ಮಾಡ್ಯಾರ್ರಿ. ಆ ಹೊರಗೆ ಅದ ರೀ ಜಳಕ ಮಾಡೋದು. ಆಮೇಲೆ ನೀರ ತುಂಬ್ಲಕ್ಕ ಅಲ್ಲಿ ಒಂದ್ ಬ್ಯಾರಲ್ ಇಟ್ಟಿವ್ರಿ ನಾವು, ಯಾಕಂದ್ರ ನೀರತ್ತೆಲ್ಲ ತುಂಬ್ತೇವಲ್ರಿ, ಅದಕ್ಕಲಾಗೆ ಬ್ಯಾರಲ್ ಎಲ್ಲ ಹೊರಗೆ ಅದ ರೀ, ಅಲ್ಲಿ ಬ್ಯಾರಲ್ ಇಟ್ಟಿವಿ. ಕುಡ್ಲಿಕ್ಕಿದ್ರ ಒಳಗೆ ಇಡ್ತೇವ್ರಿ ಅಷ್ಟೇ ನಾವು ಕೊಡ್ಗೋದಾಗತ್ತ. ಇಲ್ಲೆರಡು ನಳ ಮಾಡ್ಯಾರ ನೋಡ್ರಿ, ಹಿಂದೆ ಮೂರು ಇಲ್ಲೆರಡು ನಳ ಮಾಡ್ಯಾರ್ರಿ. ಐದ್ ಮಂದಿಗೆ ಐದ್ ನಳ ಹಾಕ್ಸೀವ್ರಿ ನಾವು, ಸರ್ಕಾರ ನಳ ಅಂತೇಳಿ ಐದ್ ನಳ ಹಾಕ್ಸೀವ್ರಿ. ಬರ್ರಿ ಇವಾಗ ಒಳಗೆ ಹೋಗಾನು, ಒಳಗಿನ ಮತ್ತೆ ತೋರಿಸ್ತೇನ್ರಿ ನಿಮ್ಗೆ. ಆಲ್ರೆಡಿ ನೋಡ್ರಿ ಮತ್ತೆ ನೋಡಾಕತ್ತಿರತ್ತ. ನೋಡ್ರಿ ಇಲ್ಲಿ ಫಸ್ಟಿಗೆ ನಾನು ಕೂಲರ್ ತಗೋತೀನಿ. ಕೂಲರ ನಾವ್ ಏನ್ ಮಾಡಿದೇವ್ರಿ, ಫಸ್ಟ್ ಸಣ್ಣ ಇತ್ತಲ್ರಿ ಅವಾಗ ಮಾಡಿದೇವ್ರಿ ನಾವು ಹೋಮ್ ಟೂರ. ಇವಾಗ ದೊಡ್ಡದದ ರೀ. ಇದಕ್ಕ ಇದಕ್ಕ ಎಷ್ಟ್ ಅದ ನೋಡ್ರಿ, ಎರಡ್ ಅಂದ್ರ ಎರಡ್ ಮೂರ್ ಗೇಣಿನ ಅಷ್ಟೇ ಇಷ್ಟೇ ಫರಕ್ ಅದ ರೀ. ಯಾಕಂದ್ರ ಅಷ್ಟೇ ದೊಡ್ಡದ, ಎರಡ್ ಮೂರ್ ಗೇಣ ಇಲ್ಲ ಎರಡ್ ಫೂಟ ಐತ್ ತಿಳಿರಿ, ನಾ ಗೇಣ ಅಲ್ಲತ್ತೀನಿ. ಅಷ್ಟು ದೊಡ್ಡದವ್ರಿ. ಈ ಸಲ ದೊಡ್ಡ ಸಿಕ್ಕದಂತ ಅವ್ರಿಗೆ ನೋಡ್ಲಿಕ್ಕೆ ಸಣ್ಣದಾಗೈತ್ರಿ, ಬರಮತ್ತಿಗೆ ದೊಡ್ಡದಾಗ್ಯದ ಅದು ಇಟ್ಕೊಂಡಿವ್ರಿ. ಆಮೇಲೆ ಬರ್ರಿ ಇಲ್ಲಿ ಇಲ್ಲಿ ಅರ್ಬಿ ಹಾಕ್ಲಿಕ್ಕ ಜಂಪ ಕಟ್ಟೀವ್ರಿ. ಎಲ್ಲಾ ಪತ್ರ ನೀರೆಲ್ಲ ಬೀಳ್ತಾವ್ರಿ ಇದ್ರ ಮಳಿ ಬತ್ತಂದ್ರ, ಅಂದ್ರ ಬಿ ದಂಡಿ ದಂಡಿ ಆತಾವ ನಡ್ವಾ ಕಟ್ಟೀವಿ ನೋಡ್ರಿ. ಎಲ್ಲಾ ಪಟ್ಟಿ ಹಾಕ್ಲಕ್ಕ ಜಂಪ ಕಟ್ಟೀವ್ರಿ. ಆಮೇಲೆ ಇಲ್ಲಿ ಮೊದಲ ಪಲಂಗ್ ಹಾಕ್ತಿದೇವ್ರಿ, ಇವಾಗ ಪಲಂಗ್ ಹಾಕಿಲ್ಲ, ನಡ್ಬಾಕ್ ಹಾಕಿವಿ ಇವಾಗ ಪಲಂಗ. ಇಲ್ಲಿ ಕೊಡಗೊಳ ತಿಟ್ಟೀವ್ರಿ. ಆಮೇಲೆ ಇಲ್ಲಿ ನಾವು ಎಷ್ಟ್ ಹಾಸ್ಕೊಳಕ ಹೊಚ್ಕೊಳಕ ಕೌದಿ ಹತ್ತಾವಲ್ರಿ, ಅವು ಇಷ್ಟು ತಗೊಂಡು ಉಳ್ಕಿವೆಲ್ಲ ಕಟ್ಟಿಟ್ಟೀವ್ರಿ. ಬಟ್ಟಿ ಆಮೇಲೆ ಹಾಸ್ಗಿ ಕೌದಿ ಎಲ್ಲ ಇಲ್ಲಿ ಇಟ್ಟೀವ್ರಿ. ಮೊದಲೊಮ್ಮ ಮಾಡಿದೇವ್ರಿ, ಆಮೇಲೆ ನೀವೇ ಇನ್ನೊಮ್ಮೆ ಹೋಮ್ ಟೂರ್ ಮಾಡ್ರಿ, ಎಲ್ಲ ನಿಮ್ ಪೂರ್ತಿ ಮನಿ ತೋರ್ಸ್ರನ್ನ ಅದಕ್ಕನೆ ಮತ್ತೊಮ್ಮೆ ಮಾಡ್ಲಾಗತ್ತೀವ್ರಿ.
ಮೊದಲು ಮಾಡ್ರಿ ಮತ್ತೆ ಯಾಕೆ ಮಾಡ್ಲತ್ತಿರತ್ರಿ, ಒಬ್ರೊಬ್ರು ಕೇಳಿರಂತೇಳಿ ಮಾಡಾತಿದೇವ್ರಿ ನಾವು. ಬರ್ರಿ ಇದು ತೋರಿಸ್ತೀನಂತ ನಿಮ್ಗೆ. ನಾವು ಅಡ್ಗೆ ಜಾಸ್ತಿ ಮಾಡಲ್ಲಲ್ರಿ, ಗ್ಯಾಸಿನ ಮೇಲೆ ಮಾಡ್ತೀವಿ. ನೀರು ಕಾಸ್ಕೆರೆ ರೊಟ್ಟಿ ಇಟ್ಟು ಬಡಿತೇವ್ರಿ, ಆಮೇಲೆ ಚಪಾತಿ ಇಟ್ಟು ಮಾಡ್ತೇವೆ. ಹಿಂಗೇನ್ರಿ ದೊಡ್ಡದಾರ ಹಿಂಗೇನ್ರಿ ಇದು ಇತ್ತಂದ್ರೆ ಇಷ್ಟು ಮಾಡ್ತೇವ್ರಿ. ಇಲ್ಲಿ ಜಾಸ್ತಿ ಅಡುಗೆ ಮಾಡೋದಿತ್ತಂದ್ರೆ ಅಷ್ಟೇ, ತುಸು ಜರ ಮಾಡೈತಂದ್ರೆ ಗ್ಯಾಸಿನ ಮೇಲೆ ಮಾಡ್ತೇವ್ರಿ. ಇದು ನೋಡ್ರಿ ನೆಲುವ, ನಮ್ಮ ಕಡೆ ನೆಲುವ ಅಂತಾರ, ಒಬ್ರೊಬ್ರು ಅಡ್ಡೋಣಿಗೆ ಹಿಂಗೇನೋ ಅಂತಾರ್ರಿ. ನೆಲುವ ಅಂತಾರ ಇದಕ್ಕೆ. ರೊಟ್ಟಿ ಪಿಟ್ಟಿ ಮ್ಯಾಲೆ ಇಡ್ಲಾಕ, ಯಾಕಂದ್ರ ತಳಗಿಟ್ರ ಇರುವತ್ತವ, ಇಲಿ ಅಂದ್ರ ಇಲಿ ತಿತ್ತಾವ, ನಾಯಿ ತಿತ್ತಾವ ಅಂತೇಳಿ ಮ್ಯಾಲೆ ಇಡ್ತೀವಿ. ನಮ್ಮ ಮನ್ಯಾಗನು ಒಂದ್ ಅದ ರೀ, ಅದಕ್ಕೆ ಮ್ಯಾಲೆ ಇಟ್ಟಿವಿ. ಒಂದ್ ಸ್ವಲ್ಪ ಇಲ್ಲಿ ಗಾರಿ ಅದ ರೀ, ಯಾಕಂದ್ರ ಅದು ಇದು ಅದಲ್ರಿ, ಪರ್ಶಿ ಒಂದ್ ಸ್ವಲ್ಪ ಮುಂದಿಂದ ಎತ್ತರ ಮಾಡ್ಕೊಂಡಿದೆ, ಒಳಗಿಂದ ಗಾರಿ ಅದ ರೀ. ಅದಕ್ಕೆಲ್ಲ ಒಂದ್ ಮೊಳಕಾಲ್ ಮಟ್ಟದಷ್ಟು ಗಾರಿ ಐತ್ರಿ ಅದು. ಚುಕ್ಕೋಳು ಅಂತ ಬಿದ್ರಂದ್ರ ಇದು ಆತದ್ರಿ ಅಲ್ಲಿ, ಅಟ್ಟ ಚುಕ್ಕೋಳು ರಚ್ಚು ಅಂತ ಬರಲ್ರಿ, ಇಳ್ಯಾಕ್ ಬರೋರೆ ಇಳಿತಾರ. ಬರ್ರಿ ಇಲ್ಲಿ ಎಲ್ಲ ನಾವು ಅವಾಗ ಹೋಮ್ ಟೂರ್ ಮಾಡಕ್ಕಾಗಿ ನಮ್ಮ ಮೂರು ಟಿಜುರಿ ಅಲ್ಲಿದ್ದವ್ರಿ. ಇವಾಗ ಒಂದ್ ಟಿಜುರಿ ಇಲ್ಲಿ ಇಟ್ಟಿವಿ ನಾವು. ನೋಡ್ರಿ ನೀವು ಅಲ್ಲಿ ಒಂದ್ ಟಿಜುರಿ ಅಲ್ಲಿ ಇಟ್ಟಿವಿ, ಯಾಕಂದ್ರ ಮೊನ್ನೆ ಅಂತೇಳಿ ಹಾವು ಬಂದಿತ್ತಲ್ರಿ, ಅದಕ್ಕಾಲಾಗ ತೆಗದ್ಕೆರೆ ಇಲ್ಲಿ ಇಟ್ಟಿವ್ರಿ. ಎಲ್ಲ ಒಂದ್ ಸ್ವಲ್ಪ ಗಬಲ್ ಜಾಸ್ತಿ ಇತ್ತು ಅಂತೇಳಿ ಇಲ್ಲಿ ಇಟ್ಟಿವಿ. ಆಮೇಲೆ ಈ ಕಡೆ ಎಲ್ಲ ಇದು ಆಗಿತ್ತು ಅಂತೇಳಿ ಕುರ್ಚಿ ಅಂತ ಇಲ್ಲಿ ಇಟ್ಟಿವ್ರಿ ನಾವು. ತಳಗೆಲ್ಲ ಇಲಿ ಅಂತ ತಿತ್ತಾವ ಅಂತೇಳಿ ಮ್ಯಾಲ ಇಟ್ಟಿವ್ರಿ. ಉಳ್ಳಾಗಡ್ಡಿ ಟಮಾಟಿ ನಮ್ದು ಏನು ಕಾಯಿಪಲ್ಲೆ ಸಂತೆ ಇರ್ತದಲ್ರಿ, ಅದೆಲ್ಲ ಕುರ್ಚಿ ಮೇಲೆ ಇಟ್ಟಿವ್ರಿ. ತಳಗೆಲ್ಲ ಇದು ಮಾಡಿ ಇಟ್ಟಿರಿ. ಮೊನ್ನೆ ಶಾದನ್ ಬರ್ತಡೇಕ ಇದು ಕೇಕಿನ ಬಾಕ್ಸ್ ಅದ ರೀ, ಎದಕ್ಕಾರ ಬರ್ತದ ಅಂತೇಳಿ ನಾವೇ ಇಟ್ಟಿವ್ರಿ, ಅದಕ್ಕೆ ಒಕ್ಕಟ್ಟಿಲ್ಲ. ಆಮೇಲೆ ನೀವು ಅಂತಿರ್ಬೇಕು ದೂಸ ಅದ ಭಾಳ ಅದ ಅಂತೇಳಿ ಮನ್ಯಾಗ. ನೀವು ಎಟ್ಟು ಭೀ ಹುಡುಗ್ರಿ ಎಟ್ಟು ಭೀ ಮಾಡ್ರಿ ಮತ್ತೆ ಬೀಳ್ತದ್ರಿ. ಎಲ್ಲಿಂದ ಬೀಳ್ತದೇನೋ ಏನೋ, ಗಾಡಿ ಮಣ್ಣಿನ ಗಾಡಿ ಅದಲ್ರಿ, ಅದಕ್ಕೆ ಬೀಳ್ತದೇನೋ ತಿನ್ರಿ ನಾನು. ಇದು ಮತ್ತೆ ಮ್ಯಾಲ ಮಣ್ಣು ವರ್ಷರಂತ್ರಿ, ಅದಕ್ಕೆಲ್ಲ ಎಷ್ಟು ದೂಸ ಬರ್ತದ್ರಿ ಮನ್ಯಾಗ. ಎಷ್ಟು ಒಳಗಿದ್ರು ಭೀ ಮನೆಗೆ ರೋಡಿಗೆ ಇದಲ್ರಿ, ರೋಡಿನ ದಿವಸದಿಂದ ಬರ್ತದ್ರಿ ಒಳಗೆ. ಬರ್ರಿ ನೋಡ್ರಿ, ಇದು ಬಾಂಡೆ ಡಬ್ಬಕರ ಯಾಕದ ರೀ. ಇದಷ್ಟು ಒಟ್ಟು ತೊಳ್ಕೊಂಡು ಮಾಡಿ ಇದು ಮಾಡಿದೆ ಅಂದ್ರೆ ಭೀ ಇದ್ರ ಮ್ಯಾಲೂ ಮಾಡಿ ಬೀಳ್ತದ್ರಿ. ಇದು ಜಾಗಿ ಜಾಗಿ ಇದ್ರ ಭೀ ಹಳಿ ಮನೆ ಅದಲ್ರಿ, ಅದಕ್ಕಲ್ಲೇ ಮಾಡಿ ಬೀಳ್ತದ. ಇಲ್ಲಿಷ್ಟು ಗ್ಯಾಸ್ ಇದಿಷ್ಟು ಅದ್ರಿ, ಇಷ್ಟಕ್ಕೆ ಇಷ್ಟು ಸಾಮಾನು ಹಿಡ್ದದ ನೋಡ್ರಿ. ಇಷ್ಟೇ ಸಣ್ಣ ಸಣ್ಣ ಕೋಲಿ ಅವ್ರಿ, ದೊಡ್ಡ ಏನಿಲ್ಲ ಅಷ್ಟು. ಸರ್ಕಾರ ಮನೆ ಅಲ್ರಿ, ಸಣ್ಣ ಸಣ್ಣನೇವ. ಇದಿಷ್ಟು ಬಾಂಡೆ ಇಡ್ಲಿಕ್ಕೆ ಇಷ್ಟು ಜಾಗ ಹಿಡ್ದದ. ಆಮೇಲೆ ಟೀಚರ್ ಇಡ್ಲಕ್ಕ ಅಲ್ಲೊಂದು ಎರಡು ಬೋಗಣಿ ಇಟ್ಟಿವಿ, ಅದೆಷ್ಟು ಇಡ್ಲಕ್ಕ ಎಷ್ಟು ಜಾಗ ಹಿಡ್ದದ್ರಿ.
ಮಮ್ಮಿ ಅಲ್ಲಿ ಇಚ್ಚಿದ ಮಮ್ಮಿ ಬಾಗಿಲ ಮೇಲೆ ಹಂಚಿದ.
ಇಲ್ಲಿ ಒಳಗೆ ಮಕ್ಕೋಬೇಕಂದ್ರ ಜಾಗ ಇರಲ್ರಿ ಅಷ್ಟು, ಎಲ್ಲರೂ ಹೊರಗೆ ಮಕ್ಕೋತೇವ್ ನಾವು. ಇಣಚಿ ಅದ. ಇಲ್ಲಿ ನೋಡ್ರಿ, ಮೊನ್ನೆ ಶಾದನ್ ಬರ್ತಡಕ ಗಿಫ್ಟ್ ಕೊಟ್ಟಿರಲ್ರಿ, ಅದು ಫೋಟೋ ಇಲ್ಲಿ ಹಾಕ್ಬಿಟ್ಟಿ ನಾನು. ಒಂದು ಫೋಟೋ ಒಳಗೆ ಇಟ್ಟಿನ್ರಿ, ಇನ್ನ ತಳಗೆ ಅದ, ಅಲ್ಲೇ ಹಾಕ್ಲಿಕ್ಕೆ ಜಾಗ ಇಲ್ಲ ಅಂತೇಳಿ. ನೋಡ್ರಿ ಇಲ್ಲಿ ಎಷ್ಟು ಬ್ಯಾಗ್ ಅವ ನಮ್ಮ ಮನ್ಯಾಗ ಅಂತೇಳಿ, ಮೂರು ಬ್ಯಾಗ್ ಅದಾವ್ರಿ. ಅಯ್ಯೋ ಭಾಳ ದಿನದ ಬ್ಯಾಗ್ ಅವ್ರಿ. ನಮ್ಮ ಮದ್ವಿಗಿಂತ ಮೊದಲು ತೊಗೊಂಡಾರತ್ರಿ ಅವ್ರ ಬ್ಯಾಗ, ಯಾಕಂದ್ರೆ ಅವಾಗ ಇವಾಗ ಪುಣಾಕತ್ತ ಹೋತಿರಲ್ರಿ ಅವರು. ಅವ್ರಿಗೆ ಒಬ್ಬರಿಗೆ ಆಗಟ್ಟು ಬಟ್ಟೆ ಅತ್ತ ತೊಗೊಂಡ್ ಹೋತಿರ್ರಿ ಅವರು. ಇವಾಗ ಆದ್ರ ಭೀ ಹೋತಾರ, ಅಲ್ಲಿ ಇಲ್ಲಿ ಹೋದ್ರಂದ್ರ ಒಬ್ರಿಗೆ ಬಟ್ಟೆ ಅತ್ತ ತೊಗೊಂಡ್ ಹೋಗ್ಲಿಕ್ಕೆ ಬರ್ತಾವ್ರಿ ದೇವ್ರಿಗತ್ತ ಹೋದ್ರಂದ್ರ. ಅದಕ್ಕಾಗ ಮೂರು ಬ್ಯಾಗ್ ಇಟ್ಟಾರ್ರಿ. ಮೂರು ಬ್ಯಾಗ್ದಾಗ ಯಾವಾಗಾರ ಒಂದೊಂದು ಸಲ ಹೋದ್ರಂದ್ರ ಒಯ್ತಾರ್ರಿ.
ಒಳಗಿನ ಮನೆ ಅಂದ್ರ ಕೋಲೆ ಕೋಲೆ ಅಂತ ಅನ್ಬೇಡ್ರಿ ನೀವು, ಎರಡೇ ಕೋಲೆ ಅದಾವ್ರಿ ಇಲ್ಲಿ. ಅಂದ್ರ ನಾ ಇಲ್ಲಿ ಒಳಗಿನ ಮನೆ ಅಂತೀವಲ್ರಿ, ಅದಕ್ಕೆ ಸಹಜ ನಾ ಒಳಗಿನ ಮನೆ ಅಂದೀನಿ. ನೋಡ್ರಿ ಇಷ್ಟು ಜಗಲಿ ಅದ ನಮ್ದು, ಇಷ್ಟು ಅದ ನೋಡ್ರಿ ಜಗಲಿ. ಭಾಳ ದಿನದ ಮೇಲೆ ತೆಂಗಿನಕಾಯಿ ಮೇಲೆ ಗಿಡ ಚಿಗ್ತದ ನೋಡ್ರಿ ನಮ್ದು, ಎಷ್ಟು ಚಂದ ಚಿಗಿಲಿತದ ಅಂತೇಳಿ. ಸರಿ ಸರಿ ಈ ಕಡೆ ಜೇಜಿ ಬಲಿ ಏನ್ರಿ ಬೀಳಿಸಿ. ಆಮೇಲೆ ನೋಡ್ರಿ ಇವೆಲ್ಲ ನಮ್ಮ ಲಗ್ನದ ಬಾಂಡೆ ಎಲ್ಲ ಕಟ್ಟಿಟ್ಟಿವಿ. ಯಾಕಂದ್ರ ಭಾಳ ಇದ್ವಲ್ರಿ ಬಾಂಡೆ, ಅದಕ್ಕೆಲ್ಲ ಎಲ್ಲ ಒಟ್ಟಿಗೆ ಹಾಕಿ ಕಟ್ಟಿಬಿಟ್ಟಿವ್ರಿ. ಇಲ್ಲಿ ಮ್ಯಾಲೆ ಇಟ್ಟುಬಿಟ್ಟಿವಿ, ಒಳಗೆ ತೆಗಿಲಿಕ್ಕೆ ತೆಗಿಬಾರ್ದು ಅಂತೇಳಿ. ಇಲ್ಲಿ ತಳಗ ಇದ್ರಾಗ ಶಾವ್ಗಿ ಕುರುಡಿಗೆ ಅಂತ ಇಟ್ಟಾಳ್ರಿ ನಮ್ಮ ಆಯಿ. ಇದೊಂದು ನಮ್ದು ಬಟ್ಟಿ ಬ್ಯಾಗ್ ಅದ ರೀ. ಯಾಕಂದ್ರ ಮ್ಯಾಲೆ ಎಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲಲ್ರಿ, ಅದಕ್ಕೆ ಇಲ್ಲೇ ತಳಗ ಇಟ್ಬಿಟ್ಟಿವಿ. ಇಲ್ಲೊಂದು ಟಿಜುರಿ, ಆಮೇಲೆ ಇಲ್ಲೊಂದು ಟಿಜುರಿ ಇಟ್ಟಿವ್ರಿ. ಅಲ್ಲಿ ಇಲ್ಲಿ ಒಂದೊಂದು ಇಟ್ಟಿವ್ರಿ. ಎಲ್ಲ ಕಡೆ ಒಂದೇ ತೋಲಿ ಒಟ್ಟು ಟಿಜುರಾಗನ ಕಿತ್ತಾಡ್ಲಿಕ್ಕೆ ಬರಲ್ಲ, ಆಮೇಲೆ ಏನರ ತೆಗಿಲಿತ್ತಂದ್ರೆ ತೆಗಿಲಿಕ್ಕೆ ಬರಲ್ಲ ಅಂತೇಳಿ ಅಲ್ಲೊಂದು ಇಲ್ಲೊಂದು ಇಟ್ಟು ಬಿಟ್ಟಿವ್ರಿ. ರೀ ಮ್ಯಾಲಿನೆಲ್ಲ ನಮ್ಮ ನೆಗಣಿ ಬಾಂಡೆ ಅವ್ರಿ, ನಮ್ಮ ಬಾಂಡೆ ಎಲ್ಲ ಕಟ್ಟಿಟ್ಟಿವಿ. ಅವ್ರು ಹೋಗೋ ಕಡೆ ಮ್ಯಾಲೆ ಇಟ್ಟಾರ, ಅದಕ್ಕೆಲ್ಲ ಮ್ಯಾಲೆ ಅದಾವ್ರಿ ಅವು. ಆಮೇಲೆ ಇಲ್ಲಿದ್ರ ನಾವು ಅಡ್ಗಿಗೆಲ್ಲ ಖಾರ ಉಪ್ಪು ಅಂತ ಇರ್ತದಲ್ರಿ, ಅದೆಲ್ಲ ಇಲ್ಲಿ ತಳಗ ಕುರುಡ್ಗಿ ಮತ್ತು ಇದು ರೀ ಹಪ್ಪಳ, ಅದ್ರ ಕಲಾಗ ಅದ್ರ ಮ್ಯಾಲೆ ಇಲ್ಲಿ ಡಬ್ಬಗಳು ಇಟ್ಟೀನಿ. ವಜ್ಜಿಗಾಯಿ ಒಳಗೆ ಏನೋ ಇಲಿ ಅಂತ ಹೋಗ್ಬಾರ್ದು ಅಂತೇಳಿ ವಜ್ಜಿ ಇಟ್ಟೀನಿ ಅದ್ರ ಮ್ಯಾಲ. ತಳಗ ಇಟ್ಟಿನ ಡಬ್ಬ ಇಟ್ಟೀನಿ, ಗೋಧಿ ಹಿಟ್ಟ, ಜೋಳದ ಹಿಟ್ಟ, ಅಕ್ಕಿ ಇವೆಲ್ಲ ಇಲ್ಲೇ ಇಟ್ಟೀನಿ ರೀ ನಾನು. ರೊಟ್ಟಿ ಬಡ್ಯಾಕಳಗ ತೊಳಕ್ ಬರ್ತದೆ ಅಂತೇಳಿ. ಅಲ್ಲಿ ಹೊರಗೆಲ್ಲ ಇಟ್ಟೆ ಅಂದ್ರೆ ಮಳಿಗಾಗಿ ಎಲ್ಲ ತೊಯ್ತದ ಅಂತೇಳಿ ಒಳಗೆ ಇಟ್ಟಿದ್ದೇವ್ರಿ.
ಇರುವ.
ಆಮೇಲೆ ಮ್ಯಾಲೆ ನೋಡ್ರಿ, ಮ್ಯಾಲೆಲ್ಲ ನಾವು ಅದೇ ಡಬ್ಬ ಒಳಗೆ ಖಾರ ಉಪ್ಪಿನ ಇಟ್ಟಿವಿ. ಇಲ್ಲಿ ದೊಡ್ಡ ದೊಡ್ಡ ಸಾಮಾನು ಇಟ್ಟಿವ್ರಿ, ಅಲ್ಲಿ ಸಣ್ಣ ಸಣ್ಣ ಅಷ್ಟೇ ಸಣ್ಣ ಸಣ್ಣ ಡಬ್ಬ ಇಟ್ಟಿವ್ರಿ. ಸಣ್ಣ ಸಣ್ಣ ಖಾರ ಉಪ್ಪಿಂದ ಇಟ್ಟಿವಿ. ಇಲ್ಲಿ ಜಾಸ್ತಿ ಖಾರ ಇರ್ತದಲ್ರಿ, ಎಲ್ಲ ಇಟ್ಟಿವಿ. ಬ್ಯಾಳಿ ಖಾರ ಇವೆಲ್ಲ ಎಣ್ಣೆ ಅದೆಲ್ಲ ಅಲ್ಲಿ ಇಟ್ಟಿವಿ. ಇಷ್ಟ ಅದಾವ್ರಿ. ಇದು ಒಳಗಿಂದ ಅಂದ್ರೆ ನಾವು ಇರೋ ಕೋಲಿ ರೀ. ನಮ್ಮ ಬಾವುಗಳು ಇರೋದು ಕೋಲಿ ಅಚ್ಚಿ ಕಡೆ ಅದ ರೀ. ನಾವು ಟಿ ವಿ ಅಂತ ನೋಡ್ತೀವಲ್ರಿ, ಆ ಮನ್ಯಾಗ ಐತಿ. ಆ ಮನೆಯನ್ನು ತೋರಿಸ್ತೀನಿ ಬರ್ರಿ. ಅವ್ರ ಮನ್ಯಾಗ ಎಷ್ಟೆಷ್ಟು ಏನೇನು ಗಬಳದ ಅಂತೇಳಿ ಅವ್ರ ಮನೆಯನ್ನು ಅವ್ರ ಮನ್ಯಾನು ಸಾಮಾನು ಅವ ರೀ. ನಾ ಅವನು ತೋರಿಸ್ತೀನಿ ಬರ್ರಿ ನಿಮಗೆ, ಅಚ್ಚಿ ಕಡೆ ಮನೆಗೆ ಹೋಗೋಣಂತ. ಇದು ನೋಡ್ರಿ ನಮ್ಮ ಮದ್ವೆ ಒಳಗಿನ ಪಲಂಗ. ಎಲ್ಲ ಇದು ವೈಟ್ ಕಲರ್ ಇತ್ರಿ ಪಲಂಗ. ಹೆಂಗ್ ಅಟ್ಟದ್ರಿ ಇದು ಮಳೆಗಿಟ್ಟ ಕಾಲಾಗ, ಅದ ಕಲೆಗೆ ಈ ಕಲರ್ ಆಗೈತ್ರಿ. ಫುಲ್ ವೈಟ್ ಇತ್ರಿ ಇದು, ಎಲ್ಲ ಜಂಗ್ ಅಟ್ಟಿ ಈ ಕಲರ್ ಆಗೈತಿ ನೋಡ್ರಿ. ಇದು ಮೊನ್ನೆ ಅಂತೇಳಿ ನಮ್ಮ ಇಲ್ಲಿ ಗ್ವಾಡೆನ ಮೊದ್ಲೇ ಗ್ವಾಡಿ ಇದದಲ್ರಿ, ಅದಕ್ಕೆ ಹುಳ ಉಬ್ಟಿ ಬರ್ತಾವ ಅಂತೇಳಿ ಪಲಂಗ್ನ ಪಲಂಗ್ ಹಾಕ್ಯಾರಿ ಪಾರೊಳಗೆ ನಮಗೆ ಮ್ಯಾಲ ಮುಕ್ಕೊಳಕ. ಅದಕ್ಕೆಲ್ಲ ನಡ್ಬಾರ್ದು ತಂದು ಹಾಕಿವ್ರಿ ಇಲ್ಲಿ. ಆಮೇಲೆ ನೀವು ಅನ್ಕೋತಿರ್ಬೇಕು ಹಗ್ಗ ಯಾಕೆ ಕಟ್ಟಿರಿ ಅಂತೇಳಿ. ಹಗ್ಗ ನಮ್ದು ಶಾದು ರಾಯಣ ಅಥವಾ ರಚ್ಚೋರಿ ಯಾರಿ ಯಾರೇ ಆಚೆ ಕಡೆ ಬೀಳ್ತಾರ ಅಂತೇಳಿ ಹಗ್ಗ ಕಟ್ಟ್ಯಾರ್ರಿ. ಯಾಕಂದ್ರ ತಟ್ಟಿಕೆರೆ ಎಲ್ಲೇ ಮುಕ್ಕೋತಾರ್ರಿ ಇವರು, ಇಲ್ಲಿಕಂದ್ರ ಖುಲ್ಲ ಇತ್ತಂದ್ರ ಹೋಗಿ ಬೀಳ್ತಿರೋರು. ಅದಕ್ಕಲೆಗೆ ಹಂಗೆ ಹಗ್ಗ ಕಟ್ಟಿಬಿಟ್ಟಾರ್ರಿ. ಅದಕ್ಕೆ ಅಷ್ಟು ದೊಡ್ಡ ಹಗ್ಗ ಕಟ್ಟ್ಯಾರ, ಬಡ್ಗಿ ಕಟ್ಕೆರೆ ಕಟ್ಟಿಬಿಟ್ಟಾರ್ರಿ ಹಗ್ಗ ಬೀಳ್ಬಾರ್ದು ಅಂತೇಳಿ. ಇಲ್ಲಿ ನೋಡ್ರಿ ಫಸ್ಟಿಗೆ ಇಲ್ಲಿ ಆಯಿ ಬಟ್ಟಿ ಹಾಕ್ಯಾಳ. ಇಲ್ಲೊಂದು ಈಚೆ ಕಡೆ ಒಂದು ಇದು ಅದ ರೀ ಹಗ್ಗ. ಯಾಕಂದ್ರ ನಮ್ ನೆಗಣಿ ತೆರಿತಾರಲ್ರಿ ಅವರು ಈಚೆ ಕಡೆ ಬಟ್ಟಿ ಹಾಕ್ತಿರ್ರಿ, ಅದಕ್ಕಲಾಗ ಇಲ್ಲಿ ಆಯಿ ಬಟ್ಟಿ ಹಾಕ್ಯಾಳ್ರಿ. ಆಮೇಲೆ ಇಲ್ಲೊಂದಿಷ್ಟು ಕೊಡಗಳು ಇಟ್ಟಿವ್ರಿ. ಆಮೇಲೆ ಇಲ್ಲಿ ಪೇಟಿ ಅವು ಇವು ಹಾರಿ ಪೀರಿ ಅವಾರಿ. ಇಲ್ಲಿ ಹಾರಿ ಸಂತಿ ಏನೋ ಇದ್ರ ಸಲಾಪಿನ ಕೆಲಸ ಮಾಡ್ತಾರಲ್ರಿ, ಅವು ಸಾಮಾನ್ಯ ಅವ ರೀ ಅಲ್ಲಿ. ಇಲ್ಲೆಲ್ಲ ಜೋಳ ಗೋಧಿ ಇಟ್ಟಿವಿ. ಇವಷ್ಟು ನಮೂನೆ ನೋಡ್ರಿ ಜೋಳ ಗೋಧಿ ಅಂತ. ಇದ್ರಾಗ ಅಕ್ಕಿ ರಾಸನ್ ಅಕ್ಕಿ ಅಂತ ಬರ್ತಾವಲ್ರಿ, ಅವು ರಾಸನ್ ಅಕ್ಕಿ ಗೋಧಿ ಜೋಳ ಹತ್ರ ಇಲ್ಲೇ ಇಟ್ಟಿವ್ರಿ. ಒಳಗೇನು ಇಟ್ಟಿಲ್ಲ, ಹೊರಗೆ ಇಟ್ಟಿವಿ ಅವಕ್ಕ. ಇಲ್ಲಿ ನೋಡ್ರಿ, ಆ ಕಡೆ ಒಂದು ಕೋಲಿ ಅದ, ಆಮೇಲೆ ಈ ಕಡೆ ಒಂದು ಕೋಲಿ ಅದ ನೋಡ್ರಿ. ಇಷ್ಟು ಜಾಗದಾಗ ಆ ಕಡೆ ಒಂದು ಕೋಲಿ, ಈ ಕಡೆ ಒಂದು ಕೋಲಿ ಅದ ರೀ. ಎರಡು ಸರ್ಕಾರ ಕೋಲಿನೇ ರೀ. ಅದ್ರ ಆಚೆ ಕಡೆ ಒಂದು ಈಚೆ ಕಡೆ ಒಂದು ಅದ ರೀ. ಇದು ನೋಡ್ರಿ, ನಮ್ಮ ಭಾವಂದು ಮೂರನೇ ಭಾವಂದು ಅದ ರೀ ಇದು ಮನೆ ಈಚೆ ಕಡೆ ಕೋಲಿ. ಅಂದ್ರ ಎಲ್ಲಾರು ಯಾರು ಮಂದಿ ಬ್ಯಾರೆ ಆಗಿಲ್ರಿ, ಅಂದ್ರ ಬ್ಯಾರೆ ಬ್ಯಾರೆ ಹಂಚ್ಕೊಂಡಿಲ್ರಿ, ಬರೀ ಕೋಲಿಗಳ ಅಂತೇಳಿ ಈಚೆ ಕಡೆ ಆಚೆ ಕಡೆ ಹರ ರೀ. ಇದು ಟಿ ವಿ ನೋಡ್ರಿ, ಟಿ ವಿ ಐತ ಅವರೇ ತೊಗೊಂಡಾರ. ಅದ್ರ ಕಾಲಾಗ ಇದು ಇಲ್ಲಿ ನೋಡ್ಲಿಕತ್ತೇಳಿ ಇಟ್ಟಾರ್ರಿ, ಅದು ನಾವೇ ನೋಡ್ತೀವಿ. ಇದು ಟಿಜುರಿ ಇದ್ರ ಅವ್ರದ್ದೇ ಅದ ರೀ ಟಿಜುರಿ. ಇದ್ರೊಳಗಿಂದ ಏನು ತೆರೆಯಲ್ರಿ, ನಾವಂತೂ ಏನು ಮುಟ್ಟಂಗಿಲ್ಲ. ಟಿಜುರಿ ಐತೆಲ್ಲ ಅಟ್ಟೆ ಇಟ್ಟು ಹೋಗ್ಯಾರಿ. ಯಾಕಂದ್ರೆ ಇಲ್ಲಿ ನೋಡ್ತೀವಿ ಅಂತೇಳಿ ಕಸ ಹುಡ್ಗೋದು, ಮನೆ ತೊಳ್ಕೋದು ಇದೇ ಮಾಡ್ತೇವ್ರಿ. ಇಷ್ಟೇ ಸಾಮಾನು ಮ್ಯಾಲೆ ಇಟ್ಟಾರ್ರಿ ಅವರು, ಮ್ಯಾಲ ಅಂತ ಅಂತಂತದ್ದು ಏನೂ ಇಟ್ಟಿಲ್ಲ ನೋಡ್ರಿ. ಇಲ್ಲಿ ಒಳಗೆಲ್ಲ ಬಾಂಡೆ ಎಲ್ಲ ಕಟ್ಟಿಟ್ಟಾರ. ಆಮೇಲೆ ಬ್ಯಾರಲ್ ಅಂತ ಅವ್ರು ಬಂದ ಬಳಕ ಬ್ಯಾರಲ್ ತೊಗೊಂಡು ನೀರು ತುಂಬಿ ಮತ್ತೆ ಬ್ಯಾರಲ್ ತೊಳೆದು ತಿಕ್ಕಿ ಮಾಡಿ ಇಟ್ಟು ಹೋತಾರ್ರಿ. ಅವ್ರದಿಟ್ಟು ಮಾಣಿ ಅದ ರೀ ಬಾಂಡೆ ಡಬಕದು. ಆಮೇಲೆ ಆ ಕಡೆ ಏನಿಟ್ಟಾರ, ಕೊಡ, ಬಕೀಟ, ಬುಟ್ಟಿ, ಹಂಡ್ಯ ಇವೆಲ್ಲ ಇಟ್ಟಾರ ನೋಡ್ರಿ. ಆ ಕಡೆ ಟಾಕಿ ಅತ್ತ. ಆಮೇಲೆ ಪಲಂಗ, ಇದೊಂದು ನೋಡ್ರಿ ಪೇಟಿ ಎಡ್ ದೊಡ್ಡದು ಅಂತೇಳಿ ಪೇಟಿ ಒಂದು ಹೊರಗೆ ಇಟ್ಟಾರ. ಅದ್ರೊಳಗೆಲ್ಲ ಬಟ್ಟಿ ಅವು ಇವು ಅದ ರೀ, ಅರ್ಬಿ ಅಂತೇಳಿ ಅದ್ರಾಗ ಇಟ್ಟಾರ. ಇಲ್ಲಿ ಹೋಗ್ಬಾರ್ದು ಅಂತೇಳಿ ಕೀಲಿ ಹಾಕಿ ಹೋಗ್ಯಾರ. ಇದೆಲ್ಲ ಯಾಕೆ ತೋರ್ಸಕತ್ತೀವಿ ಅಂದ್ರೆ, ನಾವೆಲ್ಲರೂ ಒಂದೇ ಮನ್ಯಾಗಿದ್ದೇವ್ರಿ. ಅದ್ರ ಕೋಲಿ ಇಷ್ಟೇ ಬೇರೆ ಬೇರೆ. ಎಲ್ಲರೂ ಒಂದೇ ಮನ್ಯಾಗಿದ್ದೇವೆ, ಕೋಲಿ ಇಷ್ಟೇ ಬೇರೆ ಬೇರೆ. ಅಲ್ಲಿ ಹಿಂದಿದ್ದವ್ರು ಎಲ್ಲ ಒಂದೇ ಮನೆಯವ್ರಿ. ಅವ್ರು ಇಷ್ಟು ಅಲ್ಲಿ ಇಷ್ಟು ಇರ್ತಾರ, ನಾವು ಇಬ್ರು ಇಲ್ಲಿ ಇರ್ತೇವ್ರಿ. ಇಲ್ಲಿ ಅಡ್ಡ ಅಂತ ಏನೂ ಇಲ್ರಿ, ಎಲ್ಲ ಒಂದೇ ಅದ ರೀ ಇಲ್ಲಿ. ನೋಡಿದ್ರಲ್ರಿ ನಮ್ಮ ಮನೆ ಎಷ್ಟು ಅದ ಅಂತೇಳಿ ಹಿಂದಿನ ಹಿಡ್ದು ತೋರ್ಸ್ಕೊತ ಬಂದೀನಿ. ಯಾಕಂದ್ರೆ ಕಮೆಂಟ್ದಾಗ ಕೇಳಿದ್ರಿ ನಿಮ್ಮ ಮನೆ ಎಷ್ಟು ಅದ, ನಿಮ್ಮ ಹೊಲ ಎಷ್ಟು ಅದ ಅಂತೇಳಿ. ನಮಗೆ ಹೊಲ ಇಲ್ಲ, ಅದ್ರ ಮನೆ ಎಷ್ಟು ಅದ, ಸರ್ಕಾರ ಮನೆ ಅಷ್ಟು ತೋರ್ಸೀವ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀವ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋದಾಗ ಸಿಗ್ತೇವ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.